ಪರಿಚಯ. ಪ್ರಸ್ತುತ ಕವನದಲ್ಲಿ ನಾಡಿನ ಜನರ ದಾಸ್ಯ ಮನೋಭಾವವನ್ನು ವಿಡಂಬಿಸಲಾಗಿದೆ. ಗತವೈಭವದಲ್ಲೇ ಮೈಮರೆತು ವರ್ತಮಾನದ ವಾಸ್ತವಗಳನ್ನು ಅರಿಯದ ನಾಡಿನ ಜನರನ್ನು ಕುರಿತು ಸಿಟ್ಟಿದೆ. ಹೀಗೆ ಗತವೈಭವದಲ್ಲಿ ಮೈಮರೆತಿರುವ ಜನರು ಒಂದೆಡೆಯಾದರೆ, ದೇಶಕ್ಕೆ ಬಂದ ಬಿಡುಗಡೆಯನ್ನು ಸ್ವಾರ್ಥ ದುರಾಸೆಗಳಿಗೆ ಬಳಸುತ್ತಾ ಶೋಷಿಸುತ್ತಿರುವ ಮಂದಿ ಇನ್ನೊಂದೆಡೆ ಇದ್ದಾರೆ. ಹೊರಗಿನ ಶಕ್ತಿಗಳಿಂದ ನಾಡು ಮುಕ್ತವಾದರೂ ಒಳಗಿನ ಸ್ವಾರ್ಥ ಶಕ್ತಿಗಳ ಕೈಯಲ್ಲಿ ಸಿಲುಕಿ ನಲುಗುತ್ತಿದೆ. ಇವೆಲ್ಲವನ್ನೂ ನಾಡಜನತೆ ಮೆಟ್ಟಿನಿಂತು ಸತ್ವಪೂರ್ಣ ಬದುಕನ್ನು ರೂಪಿಸಿಕೊಳ್ಳಬೇಕೆಂಬ ಚಿಂತನೆಯಿಲ್ಲಿದೆ. ಸ್ವಾತಂತ್ರ್ಯ ನಂತರ ಕಟ್ಟುವ ಹೊಸ ಸಮಾಜದ ಕಲ್ಪನೆ ಸಾಕಾರಗೊಳ್ಳದಿದ್ದ ಸಂದರ್ಭದಲ್ಲಿ ಉಂಟಾದ ಆಕ್ರೋಶ ಅಕ್ಷರಗಳಲ್ಲಿ ಮೂಡಿ ಬಂದವು. ಹೊಸ ಯುಗದ ನಿರ್ಮಾಣಕ್ಕೆ ಚೈತನ್ಯ ಶಕ್ತಿ ಬೇಕು.
Introduction. The present poem satirizes the servile attitude of the people of the country. It is angry about the people of the country who are lost in the glory of the past and do not know the realities of the present. On the one hand, the people who are lost in the glory of the past are on the one hand, and on the other hand, there are those who are exploiting the liberation that has come to the country for selfishness and greed. Although the country is free from external forces, it is trapped in the hands of internal selfish forces and is trembling. Here is the thought that the people of the country should stand up to all these and create a life full of virtue. The anger that arose when the idea of building a new society after independence was not realized was expressed in the letters. The building of a new era requires vitality.
ಎಂದಿಗೆಯ್ಯ ಎಂದಿಗೆ, ಎಂದಿಗೋ ಎಂದಿಗೆ, ನನ್ನ ನಾಡ ಮಂದಿಗೆ ತಿಳಿವು ಹೊಳೆಯುವುದೆಂದಿಗೆ, ನಾಡ 100 ಕೋಟಿ ಗಂಡು ಹೆಣ್ಣು ಕೂಸುಕುನ್ನಿಗೆ ಹುಟ್ಟಿಗಂಟಿ ಬಂದ ಚಿತ್ತದಾಸ್ಯ ಕಳೆಯುವುದೆಂದಿಗೆ. ಈ ಕವಿತೆಯ ಹೃದಯವೊಂದಿಗಿರುವ ಈ ಸಾಲುಗಳಲ್ಲಿ ಕವಿ ತಮ್ಮ ನಾಡಿನ ಜನರ ಅಜ್ಞಾನ, ಮೂಢನಂಬಿಕೆ ಮತ್ತು ಮನಸ್ಸಿನ ಅಮಗಿರಿಯನ್ನು ನೋಡಿ ನೋವು ವ್ಯಕ್ತಪಡಿಸುತ್ತಾರೆ. ಎಂದಿಗೆಯ ಎಂದಿಗೆ ಎಂಬ ಪ್ರಶ್ನೆಗಳು ಕೇವಲ ಸಮಯವೊಂದಿಗಿನ ಚರ್ಚೆಯಲ್ಲ, ಬದಲಾವಣೆಯ ಅಗತ್ಯವಿರುವ ಆಳವಾದ ಚಿಂತನೆಯನ್ನು ಸೂಚಿಸುತ್ತವೆ. ಕವಿ ಕೇಳುತ್ತಾರೆ, ನನ್ನ ನಾಡಿನ ಜನತೆಗೆ ಬುದ್ಧಿಯ ಬೆಳಕು ಯಾವಾಗ ಬರುವುದು? 100 ಕೋಟಿ ಜನರು ಹುಟ್ಟಿದರೂ ಅವರು ಮನಸ್ಸಿನಲ್ಲಿ ಬೆಳೆದ ಬಂಧನದಿಂದ ಮುಕ್ತರಾಗುವ ದಿನ ಯಾವಾಗ ಬರುವುದು? ಅವರು ಹುಟ್ಟಿದ ಕ್ಷಣದಿಂದಲೂ ಚಿತ್ತದಾಸ್ಯದಲ್ಲಿ ಬಿದ್ದಿದ್ದಾರೆ. ಈ ಅಂಧಕಾರದ ಸ್ಥಿತಿ ಯಾವಾಗ ಅಂತ್ಯವಾಗುತ್ತದೆ ಎಂದು ಕವಿ ಪ್ರಶ್ನಿಸುತ್ತಿದ್ದಾರೆ. ಇದು ಸಮಾಜದಲ್ಲಿ ಬದಲಾಗಬೇಕಾದ ಬುದ್ಧಿವಾದ, ಜ್ಞಾನೋದಯ ಮತ್ತು ಆತ್ಮಚಿಂತನೆಯ ಅಗತ್ಯವನ್ನು ತೀವ್ರವಾಗಿ ಸ್ಪಷ್ಟಗೊಳಿಸುವ ಕರೆಯಾಗಿದೆ.
In these lines, which are at the heart of this poem, the poet expresses his pain at the ignorance, superstition and mental slavery of the people of his country. The questions, when, when, are not just a debate with time, but indicate a deep thought about the need for change. The poet asks, when will the light of wisdom come to the people of my country?
Even though 100 crore people are born, when will the day come when they will be free from the bondage that has grown in their minds? They have been in bondage of mind since the moment of their birth. The poet is asking when this state of darkness will end. This is a call to urgently clarify the need for wisdom, enlightenment and self-reflection that must change in society.
ನಿನ್ನೆ ವೈಭವದ ನೆನಹ ಭೂತಗಣವೇ ಕುಣಿದಿದೆ. ಯುಗಯುಗಾಂತರದ ನಾಡ ಹಿರಿಮೆ ಕನಸ ಮತ್ತೆ ಕನಸಿ. ನೆನಹ ಜೊಲ್ಲ ಬೆರೆಸಿ ತೊನೆಸಿ ನಾಡು ತಣಿದಿದೆ. ಮೆಲುಕು ಹಾಕಿ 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 ದವಡೆ ದಣಿದಿದೆ. ಅಳಿದ ಸಿರಿಯ ಅಣಕವಾಡು ಒಂದೇ ಸಮನೆ ನಡೆದಿದೆ. ಅಂತ ಕಾಣದಾಗಿದೆ. ಈ ಪದ್ಯದಲ್ಲಿ ಕವಿ ನಾಡಿನ ಭೂತಕಾಲದ ವೈಭವವನ್ನು ಸ್ಮರಿಸುತ್ತಿದ್ದಾರೆ. ಒಮ್ಮೆ ಆ ನಾಡು ಯುಗಯುಗಾಂತರದಿಂದ ಹಿರಿಮೆಯಿಂದ ಕೂಡಿತ್ತು. ಆ ಶ್ರೇಷ್ಠತೆಯ ಕನಸುಗಳು ಮತ್ತೆ ಮತ್ತೆ ಕನಸಾಗುತ್ತವೆ. ಆ ನೆನಪನ್ನು ಮನಸ್ಸಿನಲ್ಲಿ ಬೆರೆಸಿ ಅದನ್ನು ತೊರೆದು ಈ ದಿನದ ನಾಡು ತಣಿದಂತೆ ಬಡದಂತೆ ಆಗಿದೆ. ನಾಡು ತನ್ನ ಹಿಂದಿನ ಗುಣಗಾನವನ್ನು ಪುನಃ ಪುನಃ ಪುನರಾವರ್ತಿಸುತ್ತಲೇ ದವಡೆಯೇ ಬತ್ತಿದಂತಾಗಿದೆ. ಇತ್ತೀಚೆಗೆ ನಾಡಿನಲ್ಲಿ ಉಳಿದಿರುವ ಸಿರಿಯೂ ನಾಟಕದಷ್ಟೇ, ಅದು ನಿಜವಾಗಿಯೂ ನಡೆದದ್ದೆಂದು ಹೇಳಲಾಗದಷ್ಟು ಅಸ್ಪಷ್ಟವಾಗಿದೆ. ಈ ಮೂಲಕ ಕವಿ ನಾಡಿನ ಭವ್ಯ ಇತಿಹಾಸ ಮತ್ತು ಇಂದಿನ ನಿರಾಶಾಜನಕ ಸ್ಥಿತಿಗೆ ಸ್ಪಷ್ಟವಾಗಿ ತೀವ್ರ ಮನೋವೇದನೆಯ ಮೂಲಕ ಬೆಳಕು ಹರಿಸುತ್ತಾರೆ.
In this verse, the poet is remembering the glory of the past of the country. Once that country was full of greatness for ages, the dreams of that greatness become dreams again and again. Mixing that memory in the mind and leaving it, the country of today has become tired, poor. The country has repeated its past praises again and again, and its jaw has dried up. The recent drama that has remained in the country is just a drama. It is so vague that it cannot be said that it really happened. Through this, the poet clearly sheds light on the glorious history of the country and the hopeless state of today through intense emotional pain.
ಸೂಡಿನೆಂದೆದ್ದು ಬಂದ ಶವದ ಸುತ್ತ ಕುಳಿತ ಜನತೆ ಮೆಚ್ಚಿ ತಲೆಯ ತೂಗಿದೆ. ನಿತ್ಯ ರುದ್ರ ನೃತ್ಯ ಹೃದಯರಂಗದಲ್ಲಿ ನಡೆದಿದೆ. ಉನ್ಮತ್ತ ನಾಟ್ಯಕ್ಕೆಂದೇ ನಾಡು ತಾಳ ಹೊಡೆದಿದೆ. ಒಪ್ಪಿ ತೊಡೆಯ ಬಡಿದಿದೆ. ಈ ಪದ್ಯದಲ್ಲಿ ಕವಿ ಸಮಾಜದ ಅನಾಸಕ್ತಿಯ ಬಿಸುಚುಟುಕನ್ನು ತೀಕ್ಷ್ಣವಾಗಿ ಚಿತ್ರಿಸುತ್ತಾರೆ. ಶವದ ಸುತ್ತ ಕುಳಿತಿರುವ ಜನರು ಬಾಳು ಮರೆತು ಆ ಸ್ಥಿತಿಗೆ ತಾನು ಕಾರಣ ಎನ್ನುವ ಬದಲು ಮೆಚ್ಚಿಗೆಯ ತಲೆಯ ತೂಗುತ್ತಲೇ ಕುಳಿತಿದ್ದಾರೆ. ಹೃದಯದಲ್ಲಿ ದಿನವೂ ರುದ್ರ ನೃತ್ಯ ನಡೆಯುತ್ತಿದೆ. ದುಃಖ, ಹಿಂಸೆ, ತೀವ್ರತೆ, ಆದರೆ ಸಮಾಜ ಅದನ್ನು ಉನ್ಮತ್ತ ನಾಟಕವೆಂದು ನೋಡುತ್ತಿದೆ. ಜನತೆ ಆ ದುಃಖದ ನೃತ್ಯಕ್ಕೆ ಸಹಕರಿಸುತ್ತಿರುವಂತೆ ತಾಳವನ್ನೇ ಹಾಕಿದ್ದಾರೆ. ಕೂಡಲೇ ಒಪ್ಪಿ ತೊಡೆಯನ್ನು ಬಡಿಸುತ್ತಿದ್ದಾರೆ. ಇದು ನಿಜದ ನೋವಿಗೆ ಸ್ಪಂದಿಸದೆ ಅದನ್ನು ಮನರಂಜನೆಯಾಗಿ ನೋಡುತ್ತಿರುವ ಜನರ ಸ್ಥಿತಿಯನ್ನು ಬಿಂಬಿಸುವ ದಾರುಣ ಚಿತ್ರಣವಾಗಿದೆ.
In this verse, the poet sharply depicts the indifference of society.
The people sitting around the corpse, forgetting their lives, instead of thinking that they are the cause of that situation, are sitting nodding their heads in admiration. The Rudra dance is going on in the heart every day, sorrow, violence, intensity, but society sees it as a mad drama. The people have danced like a partner in that sad dance and are immediately agreeing and shaking their thighs. This is a cruel picture depicting the condition of people who do not respond to the real pain and see it as entertainment.
ಯಾವ ಜೀವದ ಯೋಗಬಲವೋ, ಉಗ್ರ ತಾಪಸಿಯರ ಮಹಿಮೆಯೋ, ಅಂತು ಬಂದಿದೆ ಬಿಡುಗಡೆ. ಸುರಿದ ನೆತ್ತರ ಕೆಂಪ ಸಿರಿಯೋ, ಮಣ್ಣಿಗೊಡಗಿದ ತಣ್ಣ ಕರೆಯೋ, ಹಸುರ ಮೆರೆಯಿತು ಮರುದರೆ. ಈ ಪದ್ಯದಲ್ಲಿ ಕವಿ ಸ್ವಾತಂತ್ರ್ಯದ ಮಹತ್ವವನ್ನು ಭಾವನಾತ್ಮಕವಾಗಿ ವಿವರಿಸುತ್ತಾರೆ. ಯಾವ ಜೀವಿಗಳ ಯೋಗಬಲದಿಂದೋ, ಉಗ್ರ ತಪಸ್ಸು ಮಾಡಿರುವ ತಾಪಸಿಗಳ ಮಹಿಮೆದಿಂದೋ ಮುಕ್ತಿಯ ಶುಭ ಕ್ಷಣ ಬಂದಿದೆ. ಧರಿತ್ರಿ ಮೇಲೆ ಸುರಿದ ನಾಡಿಯ ರಕ್ತದ ಕೆಂಪು ಸಿರಿಯಾಗಿ ಅರಳಿದೆ. ಮಣ್ಣಿಗೆ ಬೆರೆಯುವಷ್ಟು ಶೀತವಿರುವ ಕರಿಯ ಹಾದಿಯಿಂದಾಗಿ ತಣಿದ ನಾಡಿನಲ್ಲಿ ಮತ್ತೆ ಹಸಿರಿನ ಚಿಗುರು ಬೆಳೆಯುತ್ತಿದೆ. ಈ ಶ್ರೇಣಿಯಲ್ಲಿ ಕವಿ ತಪಸ್ಸು, ತ್ಯಾಗ ಮತ್ತು ಬಲಿದಾನದ ಫಲವಾಗಿ ಒಮ್ಮೆ ನಾಶಹೊಂದಿದ ನಾಡು ಹೊಸ ಹುಚ್ಚುತನ, ಜೀವಂತಿಕೆ ಮತ್ತು ಪ್ರಬಲ ನಿರೀಕ್ಷೆಯೊಂದಿಗೆ ಮರುಜೀವನ ಹೊಂದಿರುವುದನ್ನು ಚಿತ್ರಿಸುತ್ತಾರೆ.
In this verse, the poet emotionally explains the importance of freedom. By the power of the living, by the glory of the ascetics who have performed fierce penance, the auspicious moment of liberation has come. The blood of the heart poured on the earth has blossomed into a red vein. Due to the black path that is cold enough to mix with the soil, a green sprout is growing again in the parched land. In this line, the poet depicts the land that was once destroyed as a result of penance, sacrifice and self-sacrifice, having revived with new madness, vitality and strong hope.
ಕಡಲ ಕಡೆಗೋಲಿಟ್ಟು ಕಡೆಯಲು, ಅಯ್ಯೋ ಬಂತೆ ವಿಷ ವಿಷ, ನೆಚ್ಚಿ ಕಡೆಯಲು ಮೆಚ್ಚಿ ದುಡಿಯಲು, ಬಾರದಾಯಿತೆ ಅಮೃತ, ಅಂತೂ ಬಂದಿತು ಬಂದೇ ಬಂದಿತು. ಎಂಥ ಎಂಥ ಬಿಡುಗಡೆ! ಮೋಸ ಸುಳ್ಳಿಗೆ ಲಂಚ ಸುಲಿಗೆಗೆ, ಹೃದಯದಾಳದ ಕೊಚ್ಚೆ ಹರಿವಿಗೆ, ಇನ್ನು ಇಲ್ಲವೇ ತಡೆಬಡೆ. ಈ ಪದ್ಯದಲ್ಲಿ ಕವಿ ಕಠಿಣ ಸತ್ಯವನ್ನು ಚಿತ್ರಿಸುತ್ತಾರೆ. ಕಡಲನ್ನು ಕೊನೆಗೂ ಹುಡುಕಿ ತೆಗೆಯಲು ಹೊರಟಾಗ ಅಲ್ಲಿ ಅಮೃತವಿಲ್ಲ, ಬದಲು ವಿಷವೇ ಸಿಕ್ಕಿತು. ಅಪಾರ ಶ್ರಮದಿಂದ, ಪ್ರೀತಿ ಮತ್ತು ಮೆಚ್ಚಿನಿಂದ ದುಡಿಯುವವರಿಗೂ ಕಾದು ನಿರೀಕ್ಷಿಸಿದ ಅಮೃತ ಸಿಕ್ಕಿಲ್ಲ. ಕೊನೆಗೆ ಬಂದದ್ದು ಸ್ವಾತಂತ್ರ್ಯ ಎಂಬ ಬಡಕುಮಟ್ಟದ ಬಿಡುಗಡೆ. ಆದರೆ ಇದು ಹೇಗೋ ಮಾಯೆಯಂತೆ ತೋರುತ್ತಿದೆ. ಇದರಲ್ಲಿ ಮೋಸ, ಸುಳ್ಳು, ಲಂಚ, ದ್ರೋಹ ಇವೆಲ್ಲವೂ ಹರಿದಾಡುತ್ತಿವೆ, ಹೃದಯದ ಆಳದವರೆಗೂ ಕೊಚ್ಚಿ ಹರಿಯುತ್ತಿವೆ. ಈ ಸತ್ಯದ ಮುಂದೆ ಎಂದರೆ ಇದೀಗ ತಡೆಯುವ ಯಾವುದೇ ಅಡೆತಡೆಗಳು ಉಳಿಯಿಲ್ಲವೆಂಬ ನಿಜವಿಲ್ಲದ ಮುಕ್ತತೆಯ ಆಕ್ರೋಶವಿದೆ.
ಕವಿ ಈ ಮೂಲಕ ಭ್ರಷ್ಟ ರಾಜಕೀಯ ವ್ಯವಸ್ಥೆಯು ನೀಡಿದ ಮೋಸಭರಿತ ಸ್ವಾತಂತ್ರ್ಯವನ್ನು ಪ್ರಶ್ನಿಸುತ್ತಾರೆ.
In this verse, the poet depicts the harsh truth. When he finally set out to search for the ocean, there was no nectar there, instead he found poison. Even those who work with immense effort, love and pleasure, did not get the nectar they had been waiting for. What finally came was a poor liberation called freedom, but this somehow seems like an illusion. In it, deception, lies, bribery, betrayal, all these are creeping in, flowing down to the depths of the heart. In front of this truth, there is the anger of unreal freedom that there are no obstacles left to stop it. Through this, the poet questions the fraudulent freedom given by the corrupt political system.
ಕಡಲುಗಳ್ಳರ ಕಾಟ ಕೊನೆಗಂಡರೇನಂತೆ, ಒಡಲುಗಳ್ಳರು ಇನ್ನೂ ಇಲ್ಲೇ ಇಹರೋ. ರೈತ ಮಕ್ಕಳು ಬಯಸಿ ಬೆಳೆದ ಬೆಳೆಸನು ಸುಲಿದು ಸುಖಪಡುವ ರಕ್ಕಸರು ನಡುವೆ ಇಹರೋ. ನರನಸ್ಥಿಪಂಜರದ ಅಡಿಗಲ್ಲ ಮೇಲಿವರು. ಸುಸ್ಥಿರವು ಎನ್ನುವಂಥ ಭವನಗಳನ್ನು ನಿರ್ಮಿಸುವ ಕ್ರೂರ ಜನ ತೂಗಲೆಂದೇ ಬಂದು ಕೂಸ ಕೊರಳನೆ ಹಿಸುಕಲೆಳಸುತಿಹರು. ಸುಡಗಾಡ ನಡುವಲ್ಲೇ ಸುಖದ ಸುಪ್ಪತ್ತಿಗೆಯ ಹಾಸಿ ಮಲಗುವ ಜನರು ನಾಡೊಳಿಹರು. ಈ ಪದ್ಯದಲ್ಲಿ ಕವಿ ಸಮಾಜದ ಆಂತರಿಕ ಶೋಷಣೆ ಮತ್ತು ದ್ವಂದ್ವವನ್ನು ಅನಾವರಣಗೊಳಿಸುತ್ತಾರೆ. ಕಡಲುಗಳಲ್ಲಿ ದೋಚುವ ಗಳ್ಳರ ಕಾಟ ಕೊನೆಗೊಂಡಿರಬಹುದು, ಆದರೆ ಇಂದಿಗೂ ನಮ್ಮೊಳಗೆ ಇರುವ ಒಡಲುಗಳ್ಳರು, ಅಂದರೆ ಸಮಾಜದ ಒಳಗಿನ ಶೋಷಕರು ಉಳಿದಿದ್ದಾರೆ. ರೈತರ ಮಕ್ಕಳು ಪರಿಶ್ರಮದಿಂದ ಬೆಳೆಸಿದ ಬೆಳೆಗಳನ್ನು ದೋಚಿಕೊಂಡು ಅದರಿಂದಲೇ ಬಡವರ ದುಃಖದ ಬೆನ್ನಲ್ಲೇ ಸುಖಪಡುವ ರಕ್ಕಸರು ಈ ನಾಡಿನಲ್ಲಿ ಜೀವಿಸುತ್ತಿದ್ದಾರೆ. ಮನುಷ್ಯನ ಅಸ್ಥಿಪಂಜರದ ಅಡಿಗಲ್ಲಿನ ಮೇಲೆ ಸುಸ್ಥಿರ ಎಂಬ ಹೆಸರಿನಲ್ಲಿ ಭವ್ಯ ಭವನಗಳನ್ನು ನಿರ್ಮಿಸುತ್ತಿರುವ ಕ್ರೂರ ಜನ ನಿಷ್ಕಪಟ ಕೂಸಿನ ಕೊರಳನ್ನು ಹಿಸುಕುವವರೆಗೂ ಇಳಿಯುತ್ತಾರೆ. ಇಂತಹ ಶೋಷಣೆಯ ನಡುವೆ ಸುಡಗಾಡಿನ ನಡುಗಿನಲ್ಲೇ ಸುಖದ ಹಾಸಿಗೆ ಹರಿದ ಮಲಗಿರುವ ಸಡಗರದ ಜನರು ಇದ್ದಾರೆ. ಅವರು ನಾಡಿನ ಬಡವರ ನೋವಿಗೆ ಕಿವಿಗೊಡದೆ ಬದುಕುತ್ತಿರುವ ಸಾಂದರ್ಭಿಕ ಪ್ರತಿನಿಧಿಗಳು. ಇದು ಆರ್ಥಿಕ, ಸಾಮಾಜಿಕ ಅಸಮಾನತೆ ಮತ್ತು ಕರುಣೆಯ ಕೊರತೆಯ ತೀವ್ರ ಚಿತ್ರಣವಾಗಿದೆ.
In this verse, the poet exposes the internal exploitation and duality of society. The scourge of pirates who rob at sea may have ended, but the pirates, that is, the exploiters within society, still remain among us. Monsters are living in this country, robbing the crops cultivated by the children of farmers with their hard work and enjoying the misery of the poor. The cruel people who are building magnificent buildings in the name of sustainability on the foundation stone of human skeletons stoop to the point of strangling the throats of innocent babies. Amidst such exploitation, there are people who are sleeping comfortably in the middle of the forest. They are the occasional representatives of the poor of the country who live without listening to the pain of the poor. This is a stark picture of economic, social inequality and lack of compassion.
ಬೂಟು ಕಾಲಿನೇಟು ಬಿದ್ದರಿನ್ನೂ ಸುಮ್ಮನಿರುವರೆ? ಕಿವಿಯ ತುಂಬ ಕಲ್ಲಿನೇಟು ತಿಂದ ಕುನ್ನಿ. ಮರಿಯ ಕೂಗು ಕೇಳದಲ್ಲೋ ಗರ್ಜನೆ. ಕಿವಿ ಬಿರಿಯುವ ಮೃಗರಾಜನ ತುಂಬುಕೊರಳ ಗರ್ಜನೆ. ರಕ್ತಪಾನ್ಮತ್ತ ಈ ರಾಕ್ಷಸಗಣ ಹತ್ಯೆಗೆ ಕ್ಷಾತ್ರವದೆಗೆ ನಿಂತ ಜಾಮದಗ್ನಿಯಂತೆ ಕೆರಳಿ ನಿಂತು ಗಂಡುಗೊಡಲಿಯುಟ್ಟು ಜನತೆ ಹೆಜ್ಜೆ ಇಡುವುದೆಂದಿಗೆ, ನಡೆಯುವುದೆಂದು ಮುಂದಕ್ಕೆ? ಈ ಪದ್ಯದಲ್ಲಿ ಕವಿ ಅತಿಯಾದ ಹಿಂಸೆಯ, ದೌರ್ಜನ್ಯದ ವಿರುದ್ಧ ಜನತೆಗೆ ಎಚ್ಚರಿಕೆಯ ಗಂಟೆ ಮುಟ್ಟಿಸುತ್ತಾರೆ. ಬೂಟಿನ ಏಟು ಬಿದ್ದರೂ ಸುಮ್ಮನೆ ಕುಳಿತಿರುವ ಪರಿಸ್ಥಿತಿ ನಿಶ್ಚಲತೆಯ ಸಂಕೇತವಾಗಿದೆ. ಕಲ್ಲು ತಿಂದಿರುವ ಹಸುವಿನ ಬೆತ್ತಲೆ ರೋದವನ್ನು ಗರ್ಜನೆಯಂತೆ ನೋಡಲಾಗುತ್ತಿದೆ. ಅದು ಕೇವಲ ದುಃಖವಲ್ಲ, ಅದು ವಿರೋಧದ ಚಿಲುಮೆ. ಈ ರಕ್ತಪಾನಮತ್ತ ರಾಕ್ಷಸಗಣಗಳು ಮನುಷ್ಯರ ಹತ್ಯೆಯಲ್ಲಿ ತೊಡಗಿರುವಾಗ ಈಗ ಜನತೆ ಜಾಮದಗ್ನಿಯಂತಾಗಿ ಕೋಪದಿಂದ ನಿಂತು ಗಂಡುಗೊಡಲಿಯುಟ್ಟು ಹೆಜ್ಜೆ ಇಡುವ ಕಾಲ ಎತ್ತೀಗ? ಮುಂದೆ ನಡೆದಾಡುವ ಧೈರ್ಯ ಯಾವಾಗ ಬರುವುದು ಎಂಬ ಪ್ರಶ್ನೆಯನ್ನು ಕವಿ ಕೇಳುತ್ತಾರೆ. ಈ ಪದ್ಯವು ಅಮಾನವೀಯತೆ ವಿರುದ್ಧ ಎತ್ತಲಿರುವ ಧ್ವನಿಯ ಪ್ರಬಲ ಆವಾಹನೆಯಾಗಿದೆ. ಅದು ಕ್ರಾಂತಿಗೆ ಕರೆ ನೀಡುವ ಆಕ್ರೋಶದ ಘೋಷವಾಗಿದೆ.
In this verse, the poet sounds a warning bell to the people against excessive violence and cruelty. The situation of sitting still despite the impact of a shoe is a symbol of immobility. Even the naked moan of a cow that has been hit by a stone is seen as a roar. It is not just sadness, it is a source of opposition. While these bloodthirsty demons are engaged in killing people, is it time for the people to stand up like a fire, angry, and take a step forward? When will the courage to walk forward arise? The poet asks the question. This verse is a powerful appeal to the voice raised against inhumanity. It is a cry of outrage calling for revolution.
ಇರುಳ ಬಸಿರ ಬಗೆದು ಉದಯರಾಗ ಬರುವುದೆಂದಿಗೆ ನನ್ನ ನಾಡಮಂದಿಗೆ, ನಾಡ ಮೂಲೆ ಮೂಲೆಗೆ ರಾಜಬೀದಿ ಸಂದಿಗೆ, ಕ್ರಾಂತಿಭಾನು ಹೊಳೆದು ಹೊಂಬೆಳಕ ಚೆಲ್ಲುವುದೆಂದಿಗೆ, ಎಂದಿಗೆಯ್ಯ ಎಂದಿಗೆ, ನನ್ನ ನಾಡಮಂದಿಗೆ ಕಾವಳವಿದು ಕಳೆದು ಮತ್ತೆ ತಿಳಿವು ಹೊಳೆಯುವುದೆಂದಿಗೆ, ಹುಟ್ಟಿಗಂಟಿ ಬಂದ ಚಿತ್ತದಾಸ್ಯ ಕಳೆಯುವುದೆಂದಿಗೆ. ಈ ಪದ್ಯದಲ್ಲಿ ಕವಿ ತಮ್ಮ ನಾಡಿನ ಜನರ ಅಜ್ಞಾನ, ಅಂಧಕಾರ ಮತ್ತು ಮನಸ್ಸಿನ ಬಂಧನದ ವಿರುದ್ಧ ಆಕ್ರೋಶದಿಂದ ತುಂಬಿದ ಪ್ರಶ್ನೆಗಳನ್ನು ಎತ್ತುತ್ತಾರೆ. ಇರುಳಿನಂತೆ ಆವರಿಸಿರುವ ಅಜ್ಞಾನದ ಬಸಿರನ್ನು ಚೀಲದುದಯದ ರಾಗದಂತೆ ಬೆಳಕಿನ ಬಿಂದುಗಳನ್ನು ನಾಡಿನ ಜನತೆ ಯಾವಾಗ ಕಾಣಲಿದ್ದಾರೆ? ನಾಡಿನ ಮೂಲೆ ಮೂಲೆಯಲ್ಲೂ ರಾಜಬೀದಿಯ ಸಂದಿಗಳಲ್ಲೂ ಕ್ರಾಂತಿಯ ಸೂರ್ಯನ ಹೊಳೆದು ಹೊಂಬೆಳಕು ಹರಡುವುದು ಯಾವಾಗ ಎಂದು ಕವಿ ಯತ್ನಿಸುತ್ತಾರೆ. ಎಂದಿಗೆಯ ಎಂದಿಗೆ ಎಂಬ ಪುನಃ ಪುನಃ ಕೇಳುವ ಪ್ರಶ್ನೆಗಳು ತೀವ್ರ ಬೇಸರ ಮತ್ತು ನಿರೀಕ್ಷೆಯ ಸಂಕೇತ. ನಾಡು ಕಾವಲು ಕಳೆದುಕೊಂಡ ಈ ಗಾಢ ಸಮಯದಲ್ಲಿ ಮತ್ತೆ ಬುದ್ಧಿಯ ಬೆಳಕು ಬೆಳೆಯುವುದು ಯಾವಾಗ? ಜನರು ಹುಟ್ಟಿದ ಕ್ಷಣದಿಂದಲೇ ಬಿದ್ದಿರುವ ಮನಸ್ಸಿನ ಗಿರಿಯ ಬಂಧನ ಮುಕ್ತಗೊಳ್ಳುವುದು ಯಾವಾಗ ಎಂಬ ಪ್ರಶ್ನೆಗಳ ಮೂಲಕ ಕವಿ ಸಮಾಜದ ನೈತಿಕ ಮತ್ತು ಬೌದ್ಧಿಕ ಪುನರುತ್ಥಾನಕ್ಕಾಗಿ ಆತುರದಿಂದ ಕರೆ ನೀಡುತ್ತಾರೆ.
In this verse, the poet raises questions filled with anger against the ignorance, darkness and bondage of the mind of the people of his country. When will the people of the country see the dots of light like the melody of a bagpipe in the darkness of ignorance? When will the sun of revolution shine and spread the dawn in every corner of the country and at the junctions of the royal streets? The poet tries to say, the questions asked repeatedly, when, when, are a sign of intense boredom and hope. When will the light of intellect grow again in this dark time when the country has lost its guard? When will people be freed from the bondage of the mind that has been in bondage since the moment of their birth? Through these questions, the poet urgently calls for the moral and intellectual revival of society. Dear students, if you find these lessons explained as helpful, please share this video with your friends. Subscribe to our channel for simple and clear lesson explanations. Check the description for links to other lesson summaries and join our WhatsApp channel for daily Kannada and Hindi lessons, useful phrases and grammar tips. Start learning today and speak confidently.